ಯಾಕಮ್ಮ, ಏನೋ ಹೇಳ್ಬೇಕು ಬರ್ರಿ ಅಂತೇಳಿ ಕರ್ಕೊಂಬಂದೆ. ನಾವಿನ್ನ ನಮ್ಮ ಮಗಳು ಮಂತ ಕೂಡ ಹೋಗಿಲ್ಲ ಕಣಮ್ಮ.
ಅವರು ಫೋನ್ ಮಾಡ್ತಾ ಇದ್ದಾರೆ, ಬರ್ರಿ ಎಲ್ಲೇ ಇದ್ರ ಜಲ್ದ್ ಬರ್ರಿ ಜಲ್ದ್ ಬರ್ರಿ ಅಂತೇಳಿ ಫೋನ್ ಮಾಡ್ತಾ ಇದ್ದಾರೆ ಕಣಮ್ಮ. ಆವಾಗಿಂದ ಮೇಲೆ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಎಲ್ಲೇ ಇದ್ರ ಬರ್ರಿ, ಎಲ್ಲೇ ಇದ್ರ ಬರ್ರಿ ಅಂತ.
ಹೋಗುವಂತ್ರೆ ಅಣ್ಣ, ನಮಗೆ ನೀವು ಜಾನಕಿರ ಅಪ್ಪ ಅಮ್ಮ ಅಂತ ಗೊತ್ತಿರಲಿಲ್ಲ. ನೀವು ಯಾವಾಗ ಏನೋ ಮಾತಾಡ್ಕೊಂಬಂದ್ರಲ್ಲ, ನಮ್ಮ ಜಾನಕಿ ಕಾಯ್ತಾ ಇರ್ತಾಳೆ ಅಂತ, ನೀವೇ ಹೇಳ್ಬೋದು ಅಂತೇಳಿ ನಾವು ಗೆಸ್ ಮಾಡಿಬಿಟ್ಟು ಅದಕ್ಕೆ ಕರೆದಿದ್ದು. ಇವಾಗ ಒಂದು 5 ನಿಮಿಷ ಕೇಳಿಸ್ಕೊಳ್ರಿ ನಾವು ಹೇಳ್ತಿರೋದು. ಯಾಕಂದರೆ ನಿಮಗೂ ಒಳ್ಳೇದಕ್ಕೇನೆ, ನಿಮ್ಮ ಮಗಳೂ ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ನಾವು ಹೇಳ್ತಿರೋದು. ನೀವೇನು ಅನ್ಕೊಂಡ್ರು ಪರವಾಗಿಲ್ಲ. ಜಾನಕಿಗ ನಮ್ಮ ಜೊತೆ ಮಾತಾಡ್ಕೊಂಡು ಚೆನ್ನಾಗಿದ್ದಾಳೆ. ನಮಗೂ ಅವ್ರ ಅತ್ತೆಗೂ ಆಗಲ್ಲ, ಮಾತಾಡ್ಸಲ್ಲ ಅವ್ರ ಅತ್ತೆ ನಮ್ಮನ್ನು. ಯಾಕಂದರೆ ನಮ್ಮನ್ನು ಕಂಡ್ರೆ ಸೇರಲ್ಲ. ಇವಾಗ ಆಸ್ತಿಗೋಸ್ಕರ ಮದುವೆ ಮಾಡ್ಕೊಂಡಿರೋದಣ್ಣ. ಆ ಯಮ್ಮ ಮಾಡ್ಕೊಂಡಿರೋದೇ ಆಸ್ತಿಗೋಸ್ಕರ.
ನಾವೇ ಹೇಳಿದ್ವಿ ಕಣಮ್ಮ, 10 ಎಕರೆ ಹೊಲ ಕೊಡ್ತೀವಿ ಅಂತೇಳಿ ಹೇಳಿದ್ವಿ, ಅದಕ್ಕೆ ಮದುವೆ ಮಾಡ್ಕೊಂಡವ್ರೆ.
ಹ್ಞೂ, ಮದುವೆ ಮಾಡ್ಕೊಂಡಿರೋದೇನೆ ಅದಕ್ಕೇನೆ. ಅವಳನ್ನ ಇವಾಗ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ರು ಇವಾಗ ಅವನದು ವಿಜಿದನು ಮದುವೆ ಆಗೈತೆ ಸಣ್ಣಂದು. ಇವಾಗ ಅವಳಿಗೆ ತಿಳುವಳಿಕೆ ಎಲ್ಲ ಚೆನ್ನಾಗೈತೆ, ಅವಳು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿದ್ದಾಳೆ. ಅವಳನ್ನ ಅವ್ರತ್ತೆ ತಲೆ ಮೇಕಿಕೊಂಡು ಮೆರೆಸ್ತಾಳೆ. ಇವಳನ್ನ ಎಷ್ಟು ಕೀಳಾಗಿ ನೋಡ್ತಾಳೆ ಗೊತ್ತಾ ನಿಮ್ಮ ಮಗಳನ್ನ, ಜಾನಕಿನ ಎಷ್ಟು ಕೀಳಾಗಿ ಮಾತಾಡ್ತಾರೆ ಇಬ್ರು. ಏ ಕಟ್ರಿ ಕಟ್ರದುಲೇ, ನಿಮಗೆ ಗೊತ್ತಾಗಲ್ಲ, ಹಿಂಗೆ ಹಿಂಗೆ ಅಂತಾರೆ. ಇಲ್ಲೋಡೋಣ, ಆಸ್ತಿ ಮಾತ್ರ ನೀವು ಇನ್ನೂ ದಿಮ್ಗಿದ್ದಂಗೆನೆ ನಾವು ಯಾರಿಗೂ ಮಾಡ್ಸಲ್ಲ ಅಂತ ಹೇಳ್ರಿ. ನಾವಿನ್ನೂ ಏನೋ ಯಾರಿಗೂ ಕೊಡಲ್ಲ, ನಾವು ಸಾಯೋ ಕಾಲ್ದಾಗ ಬೇಕಾದ್ರೆ ನನ್ನ ಮಗಳಿಗೆ ನಾವು ಕೊಡ್ತೀವಿ, ಇನ್ನು ಇವಾಗ ಸದ್ಯಕ್ಕಂತೂ ಕೊಡಲ್ಲ, ನಾನು ಸಾಯೋ ಕಾಲ್ದಾಗ ಬೇಕಾದ್ರೆ ತಗೊಂಬ್ಲೇಳು ಅಂತ ಹೇಳಿ ಮಾತಾಡ್ರಿ. ಇವಾಗಲೇ ನೀವು ಆಸ್ತಿ ಏನಾದರೂ ಮಾಡಿಸ್ಬಿಟ್ರೆ ಸುಮ್ಮನೆ ಎಲ್ಲ ಕಳ್ಕೊಂಡಂಗಾಗುತ್ತೆ ಕೈಯಾಗಳುದ. ಬೇಡ, ಆಸ್ತಿ ಯಾವುದೇ ಕಾರಣಕ್ಕೂ ಮಾಡಿಸ್ಬೇಡ್ರಿ ಅವ್ರ ಹೆಸರಿಗೆ. ಎಲ್ಲ ಮಾರ್ಕೊಂಡು ತಿಂದು ಇವಳಿಗೂ ಕೊಡೋದಿಲ್ಲ ಎಲ್ಲನ ಸಣ್ಣ ಮಗ. ತಾರು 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 ಅಂತ ಇದ್ದಾಳೆ, ಆ ತಾರುಗೆ ಎಲ್ಲ ಕೊಟ್ಬಿಡ್ತಾರೆ. ಅವಳದೇ ಎಲ್ಲ ಇದ್ರಾಗೆಲ್ಲ ಪ್ಲ್ಯಾನ್ ಮಾಡಿರೋದೆಲ್ಲ ಅವಳೇನೆ.
ಇವ್ರೇನಾ ಅದೃಷ್ಟ ಜಾನಕರ ಅಪ್ಪ ಅಮ್ಮ?
ಹ್ಞೂ ರೀ, ಹ್ಞೂ, ಜಾನಕಿ ಅವರು ಅಪ್ಪ ಅಮ್ಮ ಇವರೇನೆ. ಇವರು ನಮ್ಮ ಮನೆಯವರು ನೋಡಿದ್ದಾರೆ. ಮೊನ್ನೆ ನಮ್ಮನ್ನು ಮಾತಾಡ್ಸಿದ್ಕೆ ಹಿಡ್ಕೊಂಡು ಹೆಂಗೆ ಹೊಡಿಯೋಳು ಗೊತ್ತಾ? ಹಾಂ, ಅವ್ರತ್ತೆ ಚೆನ್ನಾಗಿ ಹೊಡಿಯೋಳು. ಪಾಪ ಹುಡುಗಿಗೆ ತಿಳುವಳಿಕೆ ಇಲ್ಲ ಏನಿಲ್ಲ, ಎಲ್ಲ ಕೆಲಸ ಹುಡುಗಿನೇ ಮಾಡಬೇಕು, ಏನು ಹಂಗೆ ಮಾಡು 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 ಅಂತ ಹಿಂಸೆ ಕೊಡ್ತಾರೆ ಕಣಕ್ಕ ಹುಡುಗಿಗೆ. ನಾವೇನು ನೋಡಿಲ್ಲ ಕಣಮ್ಮ, ಏನೋ ಅಕ್ಕಪಕ್ಕದಾಗ ನೀವೆಲ್ಲ ಇರೋ ಹೇಳ್ತೀರಾ ಅಂತ ಕೇಳ್ಬೇಕಷ್ಟೇನೆ. ನಾವೇನು ನೋಡಿಲ್ಲ ಏನಿಲ್ಲ. ನನ್ನ ಮಗಳು ಹೇಳಮ್ಮ, ಯಾತಕ್ಕೆ ಬದುಕು, ನಾವು ಯಾತಕ್ಕೆ ಕಲಿಸಿಲ್ಲ ಏನಿಲ್ಲ, ನಾವಿನ್ನೇನು ಅವಳು ಇನ್ನೇನು ಯಾರು ಮದುವೆ ಆಗ್ತಾರೆ ಬಿಡತ್ತ ಅಂತೇಳಿ ಅಲ್ಲೇ ಸುಮ್ಮನಾಗಿದ್ವಿ. ಇವ್ರು ಹೆಂಗನ ತಿರ್ಗಾ ಆಸ್ತಿ ಕೊಡ್ತೀರಾ ಅಂಬೋದಾದ್ರೆ ನಾವು ಮದುವೆ ಮಾಡ್ಕೊಂತೀವಿ ಅಂತ ಹೇಳಿ ಮದುವೆ ಮಾಡ್ಕೊಂಡ್ರು. ಆಸ್ತಿಗೋಸ್ಕರ ಮದುವೆ ಮಾಡ್ಕೊಂಡ್ರು ಕಣಮ್ಮ, ಅದಕ್ಕೆ ಕೊಡ್ತೀವಿ ಏನಾನ ಮಾಡ್ಕೊಂಬ್ಲೇಳು. ಹೆಂಗ ಮದುವೆ ಮಾಡ್ಕೊಂಡವ್ರಲ್ಲ, ಮದುವೆ ಮಾಡ್ಕೊಂಡವ್ರೆ ಅಂತ ಏನಾದರೂ ಕೊಟ್ಟರೆ ಆಸ್ತಿ ತಗೊಂಡು ನಿನ್ನ ಮಗಳನ್ನ ಕೈ ಬಿಡ್ತಾರೆ. ಅವಾಗ ಏನು ಮಾಡ್ತೀರಾ? ಸುಮ್ಮನೆ ಅತ್ಲ ಆಸ್ತಿನೂ ಕಳ್ಕೊಂಡಂಗಾಗುತ್ತೆ, ನಿಮ್ಮ ಮಗಳ ಜೀವನ ಹಾಳು ಮಾಡ್ದಂಗೆ ಆಗುತ್ತೆ. ಅದೆಲ್ಲದಕ್ಕಿನ ಆಸ್ತಿ ನಿಮ್ಮ ಕೈಯಾಗಿದ್ರೆ ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂತಾರೆ. ಇವಾಗ ಕೊಡ್ರಿ, ಕೊಡೋದಕ್ಕೆ ಬೇಡ ಅಂತಿಲ್ಲ, ಹೇಳಿದ್ದೀರಾ, ಮಾತು ಕೊಟ್ಟಿದ್ದೀರಾ. ಇನ್ನು ಇವಾಗಂತೂ ಸದ್ಯಕ್ಕೆ ಕೊಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಎಲ್ಲಾನು ಇದು ಮಾಡ್ತಾರೆ ಅವರು.
ಇವಾಗ ಸದ್ಯಕ್ಕಂತೂ ನೀವೇನು ಕೊಡಕ್ಕೆ ಹೋಗ್ಬೇಡ್ರಿ ಆಸ್ತಿನ ಅವ್ರಿಗೆ. ಆಮೇಲೆ ನಾವು ಇನ್ನು ವಯಸ್ಸಾದ್ಮೇಲೆ ಇನ್ನೂ ಸ್ವಲ್ಪ ದಿನ ಬಿಟ್ಟು ಕೊಡ್ತೀವಿ, ನಾವು ಈಗಲೇ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ಬಿಡ್ರಿ. ಅಷ್ಟೇ. ನೋಡ್ಕೊಂತಾರೆ ಎಂಬುದು ಯಾವ ಗ್ಯಾರಂಟಿ? ನಿಮ್ಮ ಮಗಳನ್ನ ಮನೆಗೆ ಕೆಮ್ತಾರೆ ಎಂಬುದು ಯಾವ ಗ್ಯಾರಂಟಿ? ಈಗಲೇ ಈ ಕಟ್ರಿ ತಿಳಿಯಲ್ಲ, ಹಾಂ ತಿಕ್ಲಿ ಹಂಗೆ ಹಿಂಗೆ ಅಂತ ಯಪ್ಪ ಎಂತೆಂಥ ಮಾತುಗಳು. ಅಯ್ಯೋ, ನಿಮ್ಮ ಮಗಳನ್ನ ಬೈಯೋದು ನಮಗೇನೋ ಭಾಳ ಸಿಟ್ಟು ಬರುತ್ತೆ ಕಣಣ್ಣ ಅಂತ ಮಾತಾಡ್ತಾರೆ ಅವರು.
ಅಯ್ಯಮ್ಮ, ನಾವು ಹಂಗೆ ನೋಡ್ಕೊಂತೀವಿ ಹಿಂಗೆ ನೋಡ್ಕೊಂತೀವಿ ಅಂತ ಹೇಳ್ತೈತಿ. ಹಾಂ, ನಾವು ಹಂಗೇನೆ ನಿಮ್ಮ ಅಮ್ಮಣಿನ ಎನ್ಸೆನ ಕಿಕ್ಕೊಂಡಿದ್ದೀವಿ, ಅದಕ್ಕೆ ನೋಡಿ ಬಂದಾಗಿಂದಲೂ ನಿಮ್ಮ ಅಪ್ಪ ಎಮ್ ತಂದಿಲ್ಲ, ಅವಾಗ ಒಂದಿನ ಮಾತ್ರ ಅಪ್ಪ ಎಮ್ ತತ್ಲು ಅಂತ ಹೇಳಿ ಹೇಳ್ತಿತ್ತು.
ಹೇಳ್ತಾಳೆ ಅಯ್ಯಮ್ಮ, ಬಿಡೇ ಬಿಡ್ತಾಳೆ. ನಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಇಲ್ಲಿ ಸೆನಕ್ಕ ಇದ್ದಾಳೆ, ಅದಕ್ಕೆ ಸೆನಕ್ ರೂಢಿ ಆಗೈತಲ್ಲ, ಬತ್ತಿರ್ತಾಳೆ. ಬಂದಿದ್ಲು ಆವಾಗಲೇ ನಾನು ಅದನ್ನೇ ಹೇಳಿದ್ದು. ಆಸ್ತಿನ ನಿಮ್ಮ ಅಪ್ಪಯ್ಯರು ಬಂದಾಗ ಕೊಡಬೇಡ ಅಂತ ಹೇಳು ಅಂತ ಹೇಳಿ ನಾನು ಅದನ್ನೇ ಹೇಳಿದ್ದು. ಕೊಡಬೇಡ್ರಿ ಅಣ್ಣ, ದೇವ್ರಾಣೆಗೂ ಆಸ್ತಿ ಮಾತ್ರ ಕೊಡಬೇಡ್ರಿ.
ಮತ್ತು ಸುಮ್ಮನೆ ಕೈಯಗಳದ್ದು ಕಳ್ಕೊಂಬೋದು ಸ್ವಲ್ಪ ಹೊತ್ತೇನೆ, ಆಮೇಲೆ ನೀವು ಅಯ್ಯೋ ಅಂದ್ರಿಲ್ಲ ಅಪ್ಪ ಅಂದ್ರಿಲ್ಲ ಎಲ್ಲ ಇಸ್ಕೊಂಡು ಮೋಸ ಮಾಡಿಬಿಡ್ತಾರೆ. ಬೇಡ, ಯಾವುದೇ ಕಾರಣಕ್ಕೂ ನೀವು ಅವ್ರಿಗೆ ಆಸ್ತಿ ಮಾತ್ರ ಕೊಡಬೇಡ್ರಿ. ಏನೇ ಅಂದರೂ ಆಸ್ತಿ ಕೊಡಬೇಡ್ರಿ. ಆಸ್ತಿ ಕೊಟ್ಟರೆ ನಿಮಗೆ ಮೋಸ ಮಾಡ್ತಾರೆ ಅವ್ರು, ಕೊಡಬೇಡ್ರಿ, ಯಾವುದೇ ಕಾರಣಕ್ಕೂ ಆಸ್ತಿ ಮಾತ್ರ ಕೊಡಬೇಡ್ರಿ.
ಹಂಗಂತೀನಿ. ನೀವೆಲ್ಲ ಹೇಳೋದು ನೋಡಿರಿ ನನಗೂ ಕೊಡಬಾರ್ದು ಅಂತ ಅನ್ನಿಸ್ತೈತೆ, ಹಂಗೆ ಹೇಳ್ತೀವಿ ಅಷ್ಟೇ. ಇನ್ನು ಸದ್ಯಕ್ಕಂತೂ ಕೊಡಲ್ಲ ಅಂತ. ಬೇಕಾದ್ರೆ ನಿನ್ನ ಮಗಳೂ ಅಳಿಯ ಬ್ಯಾರೆ ಇಕ್ಕಿ ಬೇಕಾದ್ರೆ ಅವಳು ಹೆಸ್ರಿಗೆ ಮಾಡಿಸಿದ್ರು ಮಾಡಿಸ್ಬೋದು. ಅವಳಿಗೆ ಸ್ವಲ್ಪ ತಿಳುವಳಿಕೆ ಬರಲಿ. ಇವಾಗೆ ಬಂದೆ ಮದುವೆ ಆದಾಗಿಂದ ಎಷ್ಟೋ ಸ್ವಲ್ಪ ಗೊತ್ತಾಗುತ್ತೆ, ಫಸ್ಟಿಗೆ ಬಂದಿದ್ಕು ಇವಾಗಿನ್ಕು ಎಷ್ಟೋ ಸ್ವಲ್ಪ ಗೊತ್ತಾಗುತ್ತೆ ಕಣಕ್ಕ. ಅವಳಿಗೂ ಸಂಸಾರ ಅಂದಮೇಲೆ ಎಲ್ಲ ಗೊತ್ತಾಗುತ್ತೆ.
ಅದು ಸರಿನೇ ಕಣಮ್ಮ ನೀವು ಹೇಳ್ತಾ ಇರೋದನು. ಆದರೆ ಅವ್ರು ನಾವು ಸೆನಕ್ಕೆ ನೋಡ್ಕೊಂತೀವಿ ಸೆನಕ್ಕೆ ನೋಡ್ಕೊಂತೀವಿ ಅಂತಾರೆ.
ಕಾಣದೇ ಇಲ್ದವ್ರಿಗೆ ಹಣ ಏನು ಹೇಳಿದ್ರು ನಂಬ್ತೀರ. ನೀವೀಗ ನಿಮ್ಗೇನು ಗೊತ್ತು, ನೀವೇನು ಹೇಳಿದ್ರು ನಂಬ್ತೀರ. ಎಷ್ಟು ಏನೇ ಈ ನಾವು ಹಂಗೆ ನೋಡ್ಕೊಂತೀವಿ ಹಿಂಗೆ ನೋಡ್ಕೊಂತೀವಿ ಅಂದ್ರೂ ನಿಮಗೆ ಗೊತ್ತಾಗಲ್ಲ. ಮಾತಲ್ಲಿ ಹೇಳೋದೇನೋ ಹೇಳ್ಬೋದು, ಆದರೆ ಅವ್ರು ಮಾಡೋದು ಎಂಥ ಕೆಲಸ? ಅವ್ರು ಮಾಡೋ ಕೆಲಸ ನಿಮ್ಗಿನ್ನೂ ಗೊತ್ತಿಲ್ಲ. ಹುಡ್ಗಿನಂತೂ ಸಖತ್ತು ಅಯ್ಯ ಅನ್ನಿಸ್ತಾಯಿದ್ರೆ ಅವಕ್ಕೂ ನಮ್ಮ ಅಕ್ಕನ ಸಮಾನ ಅಂದ್ಕೊಂತೀನಿ ನಾನು. ಇವಾಗ ನಮ್ಮ ಅಕ್ಕ ಇದ್ದಿದ್ರೆ ಹೆಂಗೆ, ನಮ್ಮ ಅಕ್ಕ ಇದ್ದಾಳೆ, ನಮ್ಮ ಅಕ್ಕ ಹೆಂಗೋ ಅವಾಗ ಅಕ್ಕನೂ ಹಂಗೆ ಅಂತ ತಿಳ್ಕೊಂತೀನಿ. ಆದರೆ ಅವ್ರು ಮಾಡ್ತಾ ಇರೋದು ಅಂತಿಂಥ ಕೆಲಸ ಅಲ್ಲ. ಅವಕ್ಕನ ಎಷ್ಟು ಅಯ್ಯ ಅನ್ನಿಸ್ತಾರೆ ಗೊತ್ತಾ, ಎಷ್ಟು ಟಾರ್ಚರ್ ಕೊಡ್ತಾರೆ ಗೊತ್ತಾ ಅವಕ್ಕನಿಗೆ, ತುಂಬ ಟಾರ್ಚರ್ ಕೊಡ್ತಾರೆ. ಪಾಪ ಅವಕ್ಕ ಆಗತ್ತಿಗೆ ಎಷ್ಟು ಅನುಭವಿಸೈತೆ. ಭಾಳ ಒಳ್ಳೆಯವರಲ್ಲ ಅವರು. ನಿಜವಾಗ್ಲೂ ಅವರು ಎಷ್ಟು ಒಂಥರ ಹೆಂಗೆ ಇದನ್ನು ಮಾಡ್ತಾರೆ ಅಂದರೆ ಅಕ್ಕನ ಮೇಲೆ ಎಂತೆಂಥ ಮಾತುಗಳು ಮಾತಾಡ್ತಾರೆ. ಬೇಡ, ಆಸ್ತಿ ಮಾತ್ರ ಕೊಡಬೇಡ್ರಿ. ನೀವು ಬಂತಾ ಇರೋದು ನೋಡಿಕೊಂಡು ನೀವು ಬರಲಿ ಅಂತಲೇ ಈ ಅಕ್ಕ ನಮ್ಮ ಅಕ್ಕನೂ ನನ್ನ ಹೆಂಡ್ತಿ ಇಬ್ಬರು ಕಾತ್ಕೊಂಡು ಕೂತ್ಕೊಂಡು ನಿಮ್ಮನ್ನು ಮನೆಗೆ ಕರ್ಕೊಂಬಂದವ್ರೆ. ಅವ್ರು ನೋಡಿದ್ರೆ ಏನೋ ಅನ್ಕೊಂತಾರೆ ಅಂತ ನೋಡ್ದಂಗೆ ಈ ಕಡೆಗೆ ಹಸಿ ಕರ್ಕೊಂಬಂದವ್ರೆ.
ಆ ಯಮ್ಮ ಮಾತಾಡ್ಸಲ್ಲ, ನಾವು ಇರೋದು ಹೇಳ್ತೀವಿ, ಆ ಯಮ್ಮ ನಮ್ಮನ್ನು ಮಾತಾಡ್ಸಲ್ಲ, ಅದಕ್ಕೆ ಕಾಣ್ದಂಗೆ ಬರ್ರಿ ಅಂತೇಳಿ ನಾವು ಕರ್ಕೊಂಬಂದಿದ್ದು. ಕಾತ್ಕೊಂಡು ಕೂತ್ಕೊಂಡು ನೀವು ಮಾತಾಡ್ತಾ ಇದ್ದಿದ್ದು ನೋಡಿ ನಾವು ಅವಳನ್ನು ಕುಂಡ್ರಸ್ಕೊಂಡಿದ್ವಿ. ಅಪ್ಪ ನಿಮ್ಮಮ್ಮ ಬಂದಿಟ್ಕೆ ಹೇಳು ಜಾನಕಿ ಇಲ್ಲಿ ಕರ್ಕೊಂಬ ಅಂತೇಳಿ ನಾವು ಅವಳಿಗೆ ಹೇಳಿದ್ವಿ. ಅವಳು ಅದೇ ಹೋದ್ಲು, ಅವಳೇನೋ ಕೆಲಸ ಮಾಡೋಕ್ಕೆ ಕರೋದ್ಲೇನೋ ಆ ತಾರು ಅಲ್ಲಿಗೆ ಅದೇ ಹೋದ್ಲು. ಅದಕ್ಕೆ ಬಂದಿದ್ದ ತಕ್ಷಣ ನೀವು ಬಂದ್ರಲ್ಲ ಆವಾಗ ನಮ್ಮ ಜಾನಕಿ ಆಗ್ಲೆಲ್ಲ ಫೋನ್ ಮಾಡೋದು, ನಮ್ಮ ಜಾನಕಿ ಅಂತ ನೀವು ಮಾತಾಡ್ಕೊಂಬಂದ್ರಲ್ಲ, ಅವಾಗ ಗೊತ್ತಾಯಿತು ನೀವೇ ಇರ್ಬೋದು ಅವ್ರ ಅಪ್ಪ ಅಮ್ಮ ಅಂತೇಳಿ. ಅದಕ್ಕೆ ನಾವು ಬಾಯ್ ಬಿಟ್ಟು ಕೇಳಿದ್ದು, ಜಾನಕಿ ಅವ್ರ ಅಪ್ಪ ಅಮ್ಮ ನೀವೇನಾ ಅಂತೇಳಿ. ಅದಕ್ಕೆ ಕರ್ಕೊಂಬಂದು ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ ಮಾತಾಡ್ತಾ ಇರೋದು. ಆಸ್ತಿ ಮಾತ್ರ ಮಾಡಿಸ್ಬೇಡ್ರಿ, ನಿಮ್ಮ ಕೈ ಮುಗಿತೀನಿ. ಆ ಹುಡುಗಿನ ಪಾಪ ಬೇಡಲ್ಲಿ ಮಾಡಿಬಿಡ್ತಾರೆ, ಆ ಹುಡುಗಿನ ಸುಮ್ಮನೆ ಹಾಳು ಮಾಡಿಬಿಡ್ತಾರೆ, ಹುಡುಗಿ ಜೀವನ ಹಾಳು ಮಾಡ್ತಾರೆ. ಮತ್ತು ಆ ಹುಡುಗಿ ಜೀವನ ಹಾಳು ಮಾಡಿ ಸುಮ್ಮನೆ ಭಿಕ್ಷೆ ಬೇಡ್ಕೊಂಡು ತಿನ್ನೋಂಗೆ ಮಾಡ್ತಾರೆ. 10 ಎಕರೆ ಆಸ್ತಿ ಬರ್ಸ್ಕೊಂಡೆಲ್ಲ ಮಾರ್ಕೊಂಡು ತಿಂದು ನೋಡಿ ಅಂತಾರೆ. ಆಮೇಲೆ ಅವ್ರ ಹತ್ರ ಏನು ಮಾಡೋಕ್ಕೂ ಆಗಲ್ಲ. ನೀವೇನು ಮಾಡ್ತೀರಿ ಹೇಳ್ರಿ, ಆಮೇಲೆ ಅವ್ರ ಹತ್ರ ಪರದಾಡೋಕ್ಕಾಗಲ್ಲ. ಸುಮ್ಮನೆ ಯಾಕೆಲ್ಲ ಟೆನ್ಷನ್ ತಗೊಂಬತ್ಕಿನ ಸುಮ್ಮನೆ ನಮಗೆ ಇದಕ್ಕೂ ನಿಮಗೂ ಒಟ್ಟಿನಲ್ಲಿ ಇದರಿಂದ ನೀವು ಟೆನ್ಷನ್ ತಗೊಂಬಂಗಿರ್ಬೇಕು. ಆಸ್ತಿ ಆಯಿತಾ ನಿಮ್ಮ ಹತ್ರ ಇರಲಿ. ಏನು ನೀವೇನೇನು ಇವಾಗ ವಯಸ್ಸಾಗಿಲ್ಲ, ವಯಸ್ಸಾದ ಕಾಲಕ್ಕೆ ಕೊಡಿರಿ ಅಂತ. ಅವಾಗ ಅವಳಿಗೂ ಬುದ್ಧಿ ಬರುತ್ತೆ, ಅವಳ ಹೆಸ್ರಿಗೆ ಮಾಡ್ಸಿರ್ಮಂತೆ, ಅವಳು ಆಮೇಲೆ ಉಳಿಸ್ಕೊಂಡು ಹೋಗ್ತಾಳೆ. ಇಲ್ಲ ಮಾರ್ಕೆನಾದ್ರು ತಿಂದ್ರೆ ನಿನ್ನ ಮಗಳು ತಿಂತಾಳೆ. ಇವಾಗೇನಾದ್ರೂ ನೀವು ಮಾಡ್ಸಿರಿ ಎಲ್ಲನ, ಇವಾಗ ಸಣ್ಣ ಮದುವೆ ಆಗಿದಾನಲ್ಲ, ಸಣ್ಣ ಸೊಸೆಗೂ ಎಲ್ಲನ ಸಣ್ಣ ಮಗನಿಗೂ ಮಾಡಬೇಕು ಅಂಬೋದು ಐತೆ ಅಮ್ಮನಿಗೆ. ಇವಾಗ ಇವಳ ಬಗ್ಗೆ ಏನೋ ಅಷ್ಟು ಯಮ್ಮ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಎಲ್ಲರ ತಗೋ ಹೇಳುತ್ತೆ. ಅಯ್ಯೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಇವಳು ಅಂತ ಹೇಳ್ತೈತೆ.
ಓ, ಹಿಂಗೆಲ್ಲ ಮಾತಾಡ್ತಾರೆ ಅವರು. ಇಷ್ಟೆಲ್ಲ ಗೊತ್ತಿರಲಿಲ್ಲ ಕಣಮ್ಮ ನಮಗೆ. ಚೆನ್ನಾಗಿ ನೋಡ್ಕೊಂತೀವಿ ಚೆನ್ನಾಗಿ ನೋಡ್ಕೊಂತೀವಿ ಅಂತ ಹೇಳ್ತಿದ್ರು ಅಷ್ಟೇ. ನಾ ಫೋನಾಗ ಮಾತಾಡಿ ನಮ್ಮ ಮನೆ ಸೆನಕೈತ್ನಿ ಕಣಪ್ಪ ಸೆನಕೈತ್ನಿ ಕಣಪ್ಪ ಅಂಬೋದು.
ಅವರೆಲ್ಲ ಹಿಂಗೆ ಹೇಳ್ಕೊಡ್ತಾರೆ ಫೋನಾಗ, ನೀನು ಹಿಂಗೆ ಮಾತಾಡಬೇಕು, ನೀನು ಹಿಂಗೆ ಹೇಳ್ಬೇಕು ಅಂತೇಳಿ ಎಲ್ಲ ಮಾತಾಡ್ತಾರೆ. ಎಲ್ಲ ಮಾತಾಡಿ ಇವಾಗ ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ, ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ. ಫೋನಾಗೆಲ್ಲ ನೀನು ಹಿಂಗೆ ಮಾತಾಡ್ಬೇಕು ಅಂತ ಹೇಳ್ತಾರೆ, ಇಲ್ಲಾಂದ್ರೆ ಬೈದು ಬಿಡ್ತಾರೆ ಹುಡುಗಿನ ಹಂಗೆ. ಆ ಥರ ಕಣಕ್ಕ, ದೇವರಾಣೆಗೂ ನಿಮ್ಮ ಮಗಳ ಜೀವನ ಹಾಳು ಮಾಡಬೇಡ್ರಿ, ಸುಮ್ಮನೆ ಆಸ್ತಿ ಮಾಡಿಸ್ಬೇಡ್ರಿ ನೋಡು. ನಾವೇನೋ ನಮಗೆ ಬರೋ ಆದಾಯ ಏನಿಲ್ಲ ಇದರಿಂದನ ನಿಮ್ಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಿರೋದು. ನೀವು ಅನ್ಕೋಬೋದು ಇವರೇನಪ್ಪ ಹಿಂಗೆ ಹೇಳ್ತಾರೆ ಅಂತ. ನಮಗೇನು ಆಸ್ತಿ ಬಗ್ಗೆ ಏನು ನಮಗೇನು ಇದಿಲ್ಲ ಏನಿಲ್ಲ. ಸುಮ್ಮನೆ ಆ ಹುಡುಗಿ ಮುಗ್ಧ ಮನಸ್ಸಿನ ಹುಡುಗಿ ಸುಮ್ಮನೆ ಸುಮ್ಮನೆ ಜೀವನ ಹಾಳು ಮಾಡ್ಕೊಂತಾಳಲ್ಲ ಅಂಬೋದೊಂದು ನೋವು ಅಷ್ಟೇ.
ಅಷ್ಟೇ ಯಾಕೆ, ನಮಗೇನೇನಿಲ್ಲ, ಒಳ್ಳೆ ಹುಡುಗಿ. ಸುಮ್ಮನೆ ಅವಳಿಗೆ ಇವಾಗ ಮಗು ಮನಸ್ಸು ಥರ ಅವಳದು, ಮಕ್ಕಳು ಮನಸ್ಸು ಇದ್ದಂಗೆ ಅಂತ ಹುಡುಗಿ ಜೀವನ ಹಾಳು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ.
ಸರಿ ಆಯ್ತು ಕಣಮ್ಮ, ಇಷ್ಟು ಹೇಳಿದ್ರಲ್ಲ ಬಿಡು, ಹೋದ್ಮೇಲೆ ಅದನ್ನೇ ಮಾತಾಡೋದು, ಅವ್ರು ಏನು ಮಾತಾಡ್ತಾರೆ ನೋಡಿ ಅದನ್ನೇ ಮಾತಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಅವ್ರ ಅಪ್ಪ ಅಮ್ಮ ಬಂದವರೇ, ಜಾನಕಿರಪ್ಪ ಅಮ್ಮ. ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ಆಸ್ತಿ ಮಾತ್ರ ಮಾರಿಸ್ಬೇಡ್ರಿ, ಹುಡುಗಿ ಜೀವನ ಹಾಳು ಮಾಡ್ತಾರೆ, ಆಸ್ತಿ ಮಾತ್ರ ಅವರಿಗೆ ಮಾಡಿಸ್ಬೇಡ್ರಿ, ಹೆಸರಿಗೆ ನಿಮ್ಮ ಹೆಸರಿನಾಗೆ ಇರಲಿ ಅಂತ ಹೇಳಿ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಪಾಪ ಅವಳ ಜೀವನ ಹಾಳು ಮಾಡೋದು ನನಗಿಷ್ಟ ಇಲ್ಲ. ಪಾಪ ಮುಗ್ಧ ಮನಸ್ಸು, ಮಗು ಥರ ಮನಸ್ಸು, ಏನು ಕೆಡ್ಕಿಲ್ಲ ಏನಿಲ್ಲ ಅಂತ ಒಳ್ಳೆ ಹುಡುಗಿ ಜೀವನ ಹಾಳು ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಅದಕ್ಕಾಗಿ ಅವರ ಅಪ್ಪ ಅಮ್ಮನ ಹತ್ರ ನಾವೇ ಮಾತಾಡ್ತಾ ಇದೀವಿ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.